ನಮ್ಮ ಭಾರತದಲ್ಲಿ ಒಂದು ವಿಭಿನ್ನ ಮಂದಿರವಿದೆ. ಅದನ್ನ ಕೆಳಗಿನಿಂದ ಮೇಲೆ ಕಟ್ಟಿಕೊಂಡು ಬಂದಿದ್ದಲ್ಲ, ಮೇಲಿನಿಂದ ಕೆಳಗೆ ಕಟ್ಟಲಾಗಿದೆ. ಒಂದೇ ಒಂದು ಕಲ್ಲನ್ನ ಕೆತ್ತಿ ಕೆತ್ತಿ ಈ ಮಂದಿರವನ್ನ ನಿರ್ಮಾಣ ಮಾಡಲಾಗಿದೆ. ಈ ಮಂದಿರದ ಹೆಸರು ಕೈಲಾಶ್ ಮಂದಿರ್. ಇದನ್ನ ಎಲ್ಲೋರ ಗುಹೆಗಳು ಅಂತಾನು ಕರೀತಾರೆ. ಸಾಮಾನ್ಯವಾಗಿ ಯಾವುದೇ ಕಟ್ಟಡವನ್ನ ಕನ್ಸ್ಟ್ರಕ್ಷನ್ ಕೆಲಸ ಮಾಡುವಾಗ ಕೆಳಗಿನಿಂದ ಮೇಲೆ ಕಟ್ತಾರೆ. ಈ ಒಂದು ಕಟ್ಟಡವನ್ನ ಕಲ್ಲನ್ನ ಕೊರೆದು ಕೊರೆದು ಕಟ್ಟಿದ್ದಾರೆ. ಅದು ಕೂಡ ಮೇಲಿನಿಂದ ಕೆಳಗೆ ಕಟ್ಟಲಾಗಿದೆ. ಇನ್ನು ಮಂದಿರದ ಒಂದು ಭಾಗದಲ್ಲಿ ಮಹಾಭಾರತ, ಮತ್ತೊಂದು ಭಾಗದಲ್ಲಿ ರಾಮಾಯಣದ ಕೆತ್ತನೆಯನ್ನ ಮಾಡಿದ್ದಾರೆ. ಇದನ್ನ ಮಾಡೋದಕ್ಕೆ ಬರೋಬ್ಬರಿ 18 ವರ್ಷಗಳು ಬೇಕಾಯಿತು. ಪುರಾತತ್ವ ಶಾಸ್ತ್ರಜ್ಞರ ಪ್ರಕಾರ 8 ಲಕ್ಷ ಟನ್ ಕಲ್ಲುಗಳನ್ನ ಕೆತ್ತಿ ಈ ಮಂದಿರವನ್ನ ಮಾಡಲಾಗಿದೆ. ಆದರೆ ಇಷ್ಟೊಂದು ಕಡಿಮೆ ಸಮಯದಲ್ಲಿ ಇಷ್ಟು ಸುಂದರವಾದ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೆ ಸಾಧ್ಯನಾ? ಇದೊಂದು ವಿಸ್ಮಯವೇ ಸರಿ. ಈ ದೇವಸ್ಥಾನ ಇಂದಿಗೂ ಕೂಡ ಇದೆ. ಇದನ್ನ ಯಾರು ಕಟ್ಟಿದ್ದು ಅನ್ನೋದು ಇಲ್ಲಿವರೆಗೂ ಕೂಡ ಗೊತ್ತಾಗಿಲ್ಲ. ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಪೇಜನ್ನು ಫಾಲೋ ಮಾಡಿ.